ಸ್ನೇಹಿತರೆ, ಸರಳ ಜೀವಿ G_NAYAkA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ವಿದುರನನ್ನು ಮಹಾಭಾರತದ ಮಹಾನ್ ಬುದ್ಧಿಜೀವಿಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಅವರು ಮಹಾನ್ ಚಿಂತಕ ಮತ್ತು ದೂರದರ್ಶಿತ್ವ, ತೀಕ್ಷ್ಣ ಬುದ್ಧಿವಂತರಾಗಿದ್ದರು. ಧೃತರಾಷ್ಟ್ರ ಮತ್ತು ಪಾಂಡುವಿನಂತೆಯೇ ವಿದುರನು ವೇದವ್ಯಾಸ ಮಹರ್ಷಿಗಳ ಮಗನಾಗಿದ್ದರು. ಆದರೆ ಅವನು ಸೇವಕಿಯ ಗರ್ಭದಿಂದ ಜನಿಸಿದನು. ಇದರಿಂದಾಗಿ ಅವನು ರಾಜನಾಗಲು ಸಾಧ್ಯವಾಗಲಿಲ್ಲ. ಅವರು ಹಸ್ತಿನಾಪುರದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ವಿದುರನ ನೀತಿಗಳು ಸರ್ವಕಾಲಕ್ಕೂ ಶ್ರೇಷ್ಠವಾಗಿದೆ. ವಿದುರನ ಬಗ್ಗೆ ಗ್ರಂಥಗಳಲ್ಲಿ ಸಾಕಷ್ಟು ಮಾಹಿತಿ ನೀಡಲಾಗಿದೆ. ಇವರ ನೀತಿಗಳು ಜೀವನಕ್ಕೆ ಉತ್ತಮ ಪಾಠ ಕಲಿಸುತ್ತದೆ. ವಿದುರ ಸಮಯಕ್ಕಿಂತ ಮುಂಚಿತವಾಗಿ ಸಂದರ್ಭಗಳನ್ನು ಗ್ರಹಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಮಹಾಭಾರತದ ಯುದ್ಧಕ್ಕೆ ಮುಂಚೆಯೇ ವಿದುರ ಯುದ್ಧದ ಪರಿಣಾಮಗಳ ಬಗ್ಗೆ ಧೃತರಾಷ್ಟ್ರನಿಗೆ ತಿಳಿಸಿದ್ದರು. ವಿದುರ ಮತ್ತು ಮಹಾರಾಜ ಧೃತರಾಷ್ಟ್ರನ ನಡುವಿನ ಸಂಭಾಷಣೆಯನ್ನು ವಿದುರ ನೀತಿ ಎಂದು ಕರೆಯಲಾಗುತ್ತದೆ. ವಿದುರರು ಹೇಳಿದ ವಿಷಯಗಳು ಇಂದಿನ ಕಾಲಘಟ್ಟದಲ್ಲಿ ಎಷ್ಟು ಪ್ರಸ್ತುತವಾಗಿದ್ದವೋ ಹಾಗೆಯೇ ಎಲ್ಲರೂ ಒಪ್ಪಿಕೊಳ್ಳುವಂತಹ ವಿಷಯವೂ ಆಗಿದೆ. ವಿದುರರ ನೀತಿಗಳನ್ನು ಜೀವನದಲ್ಲಿ ಅನುಸರಿಸಿದರೆ ಅನೇಕ ರೀತಿಯ ಸಮಸ್ಯೆಗಳನ್ನು ತಪ್ಪಿಸಬಹುದು ಮತ್ತು ಜೀವನವನ್ನು ಸಂತೋಷಪಡಿಸಿಕೊಳ್ಳಬಹುದು. ವಿದುರ ನೀತಿಯು ಯಾವಾಗಲೂ ದೂರವಿರಲು ಉತ್ತಮವಾಗಿರುವ ಕೆಲವು ಜನರ ಬಗ್ಗೆ ಹೇಳಿದೆ. ಇದಲ್ಲದೆ ವಿದುರ ನೀತಿಯಲ್ಲಿ ಜ್ಞಾನಿ ವ್ಯಕ್ತಿಯನ್ನು ಗುರುತಿಸುವುದು, ಹಣದ ಸರಿಯಾದ ಬಳಕೆ ಮತ್ತು ದುರುಪಯೋಗ ಇತ್ಯಾದಿಗಳ ಬಗ್ಗೆಯೂ ಪ್ರಮುಖ ಮಾಹಿತಿಯನ್ನು ನೀಡಲಾಗಿದೆ. ಜ್ಞಾನಿಯನ್ನು ಹೀಗೆ ಗುರುತಿಸಿ. ಯಾರು ಕೇಳದೆ ಸುಮ್ಮನೆ ಯಾರು ಮಾತನಾಡುವುದಿಲ್ಲವೋ ಆ ವ್ಯಕ್ತಿಯು ಜ್ಞಾನಿಯಾಗಿರುತ್ತಾನೆ. ಅವನು ಇತರರ ಮಾತುಗಳನ್ನು ತಾಳ್ಮೆಯಿಂದ ಆಲಿಸುತ್ತಾನೆ ಮತ್ತು ವಿಷಯವನ್ನು ಕಲಿಯಲು ಪ್ರಯತ್ನಿಸುತ್ತಾನೆ. ಕೆಲಸವನ್ನು ತಪ್ಪು ರೀತಿಯಲ್ಲಿ ಅಥವಾ ಆಸೆಯಿಂದ ಪೂರ್ಣಗೊಳಿಸುವ ಬದಲು ತನ್ನ ಶಕ್ತಿಯಿಂದ ಪೂರ್ಣಗೊಳಿಸಲು ಪ್ರಯತ್ನಿಸುವ ವ್ಯಕ್ತಿ, ಅಂತಹ ಜನರು ಜ್ಞಾನವಂತರು. ಇಂತಹ ವ್ಯಕ್ತಿಗಳಿಂದ ದೂರವಿರಿ. ವಿದುರ ನೀತಿಯು ಯಾವಾಗಲೂ ಅಜಾಗರೂಕತೆ, ಸೋಮಾರಿತನ, ಕೋಪ, ಅನೈತಿಕ ಕೃತ್ಯಗಳು, ಮಾದಕ ವ್ಯಸನಿಗಳು, ದುರಾಸೆ, ಭಯ, ಕಾಮ ಪ್ರಚೋದನಕಾರರಿಂದ ದೂರವಿರುವುದು ಒಳ್ಳೆಯದು ಎಂದು ಹೇಳುತ್ತದೆ.
ಅಂತಹ ಜನರು ತಾವಾಗಿಯೇ ಮುಂದೆ ಸಾಗುವುದಿಲ್ಲ ಮತ್ತು ಇನ್ನೊಬ್ಬರನ್ನು ಮುಂದೆ ಸಾಗಲು ಬಿಡುವುದಿಲ್ಲ. ಇವೆಲ್ಲವೂ ನಿಮ್ಮನ್ನು ವಿನಾಶದತ್ತ ಕೊಂಡೊಯ್ಯುತ್ತವೆ. ಅಂತಹ ಜನರೊಂದಿಗೆ ಸಹವಾಸ ಮಾಡುವವರು ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಎಂದಿಗೂ ಯಶಸ್ಸನ್ನು ಸಾಧಿಸುವುದಿಲ್ಲ. ಇವು ಎರಡು ಹಣದ ದುರುಪಯೋಗಗಳು. ಶ್ರದ್ಧೆ ಮತ್ತು ನೀತಿ ಗಳಿಕೆಗಳು ಒಳ್ಳೆಯದು ಎಂದು ವಿದುರ ನೀತಿ ಹೇಳುತ್ತದೆ. ಆದರೆ ಹಣದ ಮೊದಲ ದುರುಪಯೋಗವೆಂದರೆ ದುಷ್ಟರಿಗೆ ಹಣವನ್ನು ನೀಡುವುದು ಮತ್ತು ಎರಡನೆಯ ದುರುಪಯೋಗ ಎಂದರೆ ಅಗತ್ಯವಿದ್ದಾಗ ಸಹ ಅರ್ಹರಿಗೆ ಹಣ ನೀಡದಿರುವುದು. ಈ ಇಬ್ಬರು ವ್ಯಕ್ತಿಗಳು ಸ್ವರ್ಗಕ್ಕಿಂತಲೂ ಮಿಗಿಲಾದವರು ಎಂದು ವಿದುರ ನೀತಿಯು ಇಬ್ಬರು ವ್ಯಕ್ತಿಗಳನ್ನು ವಿವರಿಸುತ್ತದೆ. ಅವರ ಸ್ಥಾನವು ಸ್ವರ್ಗಕ್ಕಿಂತ ಮಿಗಿಲಿದೆ. ವಿದುರ ನೀತಿ ಹೇಳುವಂತೆ ಶಕ್ತಿಶಾಲಿಯಾಗಿದ್ದರೂ ಕ್ಷಮೆಯ ಗುಣವನ್ನು ಹೊಂದಿರುವ ಮತ್ತು ಬಡವರಾಗಿದ್ದರೂ ದಾನ ಮಾಡುವ ವ್ಯಕ್ತಿಗಳ ಸ್ಥಾನವು ಸ್ವರ್ಗಕ್ಕಿಂತಲೂ ಮಿಗಿಲು ಎಂದು ಹೇಳುತ್ತದೆ. ವಿದುರ ನೀತಿಯು ಈ ಎಂಟು ಗುಣಗಳನ್ನು ಹೊಂದಿರುವ ವ್ಯಕ್ತಿಯು ಶ್ಲಾಘನಾರ್ಹ ಎಂದು ಹೇಳುತ್ತದೆ. ಬುದ್ಧಿವಂತಿಕೆ, ಸಮಚಿತ್ತ, ಮೃದು ಭಾಷೆ, ಜ್ಞಾನ, ಶೌರ್ಯ, ಕಡಿಮೆ ಮಾತನಾಡುವವರು, ಇನ್ನೊಬ್ಬರು ಮಾಡಿದ ಉಪಕಾರವನ್ನು ನೆನಪಿಟ್ಟುಕೊಳ್ಳುವವರು, ದಾನ ಮಾಡುವವರು. ಈ ಎಂಟು ಗುಣಗಳನ್ನು ಹೊಂದಿರುವ ವ್ಯಕ್ತಿಯು ಯಾವಾಗಲೂ ಪ್ರಶಂಸೆಗೆ ಅರ್ಹನಾಗಿರುತ್ತಾನೆ ಎಂದು ವಿದುರ ನೀತಿ ಹೇಳುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ.